Hello friends, welcome to my channel. Today recipe ಕೊಬ್ಬರಿ ಮಿಠಾಯಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲು 2 ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆಗಿದೆ ಈ ಕೊಬ್ಬರಿ. ಒಂದು ಬೌಲಲ್ಲಿ ಹಾಕ್ಕೊಂಡು ಆ ಬೌಲಿಂದ ಅಳತೆ ಮಾಡಿಕೊಂಡು ಒಂದು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಬೌಲಲ್ಲಿ ಕೊಬ್ಬರಿನ ತೊಗೊಂಡಿದ್ವಲ್ಲ ಅದೇ ಬೌಲಲ್ಲಿ ಅರ್ಧ ಸಕ್ಕರೆನೇ ಹಾಕ್ಕೋಬೇಕು. ನಂತರ ಒಂದು ಅರ್ಧ ಲೋಟ ಹಾಲು, 1 ಟೇಬಲ್ ಸ್ಪೂನ್ ತುಪ್ಪ, ಒಂದು ಅರ್ಧ ಟೀ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ಟವ್ ಮೇಲೆ ಇಟ್ಟು ಮತ್ತೊಂದು ಸಲ ಎಲ್ಲ ಮಿಕ್ಸ್ ಮಾಡ್ತಾನೆ ಇರಬೇಕು. ಫ್ಲೇಮ್ನ ಕಡಿಮೆನೇ ಮಾಡಬೇಕು. ಈ ಸ್ವೀಟ್ ಆಗೋವರೆಗೂ ಫ್ಲೇಮ್ ಪೂರ್ತಿ ಲೋ ಫ್ಲೇಮ್ನಲ್ಲೇ ಇರಬೇಕು. ನಾನಿಲ್ಲಿ ಕೊಬ್ಬರಿ ಮಿಠಾಯಿಗೆ ಹಾಲು ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ, ನೀರು ಹಾಕಬಾರ್ದು. ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಇವಾಗ ಸಕ್ಕರೆ ಎಲ್ಲ ನೀರು ಬಿಟ್ಕೊಳ್ತಾ ಇದೆ. ಅಂದರೆ ಇವಾಗೆಲ್ಲ ಸ್ವಲ್ಪ ನೀರಾಗ ಥರ ಆಗುತ್ತೆ. ಈ ಮತ್ತೆ ಗಟ್ಟಿ ಆಗೋವರೆಗೂ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಸಕ್ಕರೆ, ಹಾಲು, ತುಪ್ಪ ಮತ್ತು ಕೊಬ್ಬರಿ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಈ ರೀತಿ ಕೈ ಆಡಿಸಿ ನಂತರ ಇದು ಕುದಿಯುವಷ್ಟರಲ್ಲಿ ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಇಟ್ಕೊಳ್ಳೋಣ. ತುಪ್ಪ ಅಥವಾ ಎಣ್ಣೆನಾದರೂ ಯಾವುದಾದ್ರೂ ಹಾಕ್ಕೋಬೋದು. ನೋಡಿ, ಸ್ವೀಟ್ಗಳಿಗೆ ತುಪ್ಪ ಹಾಕಬೇಕಾದ್ರೆ ನಾನು ಯಾವಾಗಲೂ ಸಪ್ರೇಟು ಏನೂ ಹಾಕ್ದಂಗೆ, ಅಂದರೆ ಖಾರದ ಪುಡಿ, ಅರಿಶಿನ ಪುಡಿ ಏನೂ ಹಾಕಲ್ಲ, ಬಿಳಿ ತುಪ್ಪನೇ ಬೇರೆ ಮಾಡಿಟ್ಕೊಳ್ತೀನಿ. ನೋಡಿ, ಕೊಬ್ಬರಿ ಮಿಠಾಯಿ ಆಲ್ರೆಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ನಾವು ಈ ರೀತಿ ತಿರುವಿ ಹಾಕ್ತೀವಲ್ಲ, ಆವಾಗ ಅದು ನೋಡಿ ದುಂಡುಗೆ ಬರ್ತಾ ಇರಬೇಕು. ಈ ರೀತಿ ದುಂಡುಗೆ ಬಂದರೆ ಅಂದರೆ ತಳ ಬಿಡ್ತಾ ಇದೆ ಅಂತ ಅರ್ಥ. ಈ ಕೊಬ್ಬರಿ ಮಿಠಾಯಿ ಆಗ್ಲಿಕ್ಕೆ ಬಂದಿದೆ ಅಂತಲೇ ಅರ್ಥ. ಇದು ತುಂಬ ಕಡಿಮೆ ಸಮಯದಲ್ಲಿ ಬೇಗ ಆಗುವಂಥ ಒಂದು ಸ್ವೀಟ್ ಇದು. ನೋಡಿ, ಆಗಿದೆ. ಇವಾಗ ಈ ತಟ್ಟೆಗೆ ಹಾಕ್ಕೋಬೇಕು. ಈ ತಟ್ಟೆಗೆ ಎಲ್ಲವನ್ನು ಹಾಕಿದ ನಂತರ ಅದೇ ಒಂದು ಸೌಟದಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನಂತರ ನೋಡಿ, ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಎಲ್ಲ ಕಡೆ ಹರಡಬೇಕು. ಈ ಥರ ತಟ್ಟೆ ತುಂಬ ಹರಡಿ ನಂತರ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ತಾ ಬರಬೇಕು. ಇದನ್ನು ಒಂದು 5ರಿಂದ 10 ನಿಮಿಷ ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ತಣ್ಣಗಾದ ನಂತರ ಈ ರೀತಿ ಕಟ್ ಮಾಡ್ಕೋಬೇಕು. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಇವಾಗ ಒಂದು ಸೈಡ್ ಕಟ್ ಮಾಡಿ ಆಗಿದೆ, ಅದೇ ಥರನೇ ಇನ್ನೊಂದು ಸೈಡ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ನಂತರನ ಒಂದು 5 ನಿಮಿಷ ಮತ್ತೆ ಬಿಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ಈ ರೀತಿ ತೆಗಿಬೇಕು. ಇದು ಪೂರ್ತಿ ತಣ್ಣಗಾದ ಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಂಡಿಟ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.